Hello sir.
ಹಾ ಮೇಡಮ್.
ಸರ್, ನಮ್ಮ ಮಕ್ಳಿಗೆ ನಿದ್ರೆ ಮಾಡುವಾಗ ಮಾತಾಡ್ತಾರೆ ಅಂತ ಲಾಸ್ಟ್ ಒಂದ್ ಕ್ಲಾಸಲ್ಲಿ ಹೇಳಿದ್ರಲ್ಲ ಸರ್, ಅದ್ರದ್ದು ನನ್ ಮಗನ್ಗ್ ಹಾಕ್ತಾ ಇದ್ದೆ, ತುಂಬಾ ಚೆನ್ನಾಗ್ ವರ್ಕ್ ಆಯ್ತು ಅದು. <clears throat> But ಅದು ರಾತ್ರಿ ಹಾಕೋದಾ ಬೆಳಿಗ್ಗೆ ಹಾಕೋದಾ? ನಾನ್ ಹಗ್ಲೊತ್ ಹಾಕ್ತಾ ಇದ್ದೆ.
ಎಲ್ಲಾ ಕಲರ್ಸ್ ಚೆನ್ನಾಗಿ ವರ್ಕ್ ಆಗ್ಬೇಕು ನಿಮ್ಗೆ ಅಂದ್ರೆ ಡೇ ಟೈಮ್ ಅಲ್ಲೇ ಹಾಕ್ಬೇಕು.
ಬಟ್ ಆಮೇಲೆ ಬೆರಳು ಚೂಪೋದು ಹೇಳಿದ್ರಲ್ಲ ಸರ್, ಅದು ನೈಟ್ ನಾನು ಬೆಳಿಗ್ಗೆನೆ ಹಾಕ್ತಾ ಇದ್ದೆ, ಅದು ವರ್ಕ್ ಆಗಿದೆ, ಅದು ಚೆನ್ನಾಗಾಯ್ತು ಸರ್. ಮತ್ತೆ ಪ್ಲೇಟ್ಲೆಟ್ ಕೌಂಟ್ ಹೆಚ್ಚ ಮಾಡೋದು ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಿ ಸರ್.
ಇಲ್ಲ, ಬ್ಲಡ್ ಇಂಪ್ರೂವ್ ಮಾಡ್ಬೇಕಂದ್ರೆ ಅದು ಪೃಥ್ವಿ ತತ್ವ ಬೇಕು. ಯೆಲ್ಲೋ ಕಲರ್ ಹಾಕಿ.
ಎಲ್ಲಿ ಸರ್, ಎಲ್ಲಿಗೆ?
ರೈಟ್ ಹ್ಯಾಂಡ್
ಓಕೆ.
ರಿಂಗ್ ಫಿಂಗರ್ ಉಗುರು ಕೆಳಗಡೆ, ಮತ್ತೆ Spleen reflex, ಮತ್ತೆ Spleen and stomach reflex ಎರಡೂ ಕಡೆನೂ ಎಲ್ಲೋ ಹಾಕಿ.
Ring finger. Okay.
ಎಲ್ಲೋ ಹಾಕಿದಾಗ ಏನಾಗುತ್ತೆ ಅಂತಂದ್ರೆ ನರಿಶ್ಮೆಂಟ್ ಜಾಸ್ತಿ ಆಗುತ್ತೆ, ಬ್ಲಡ್ ಉತ್ಪತ್ತಿ ಚೆನ್ನಾಗಾಗುತ್ತೆ.
Okay. Okay sir.
ಸರಿನಾ?
Okay sir.
So ನೋಡಿ, ಈ ತರ ಬೆರಳು ಚೀಪೋದು, ನಿದ್ದೆಯಲ್ಲಿ ಮಾತಾಡೋದು ಅಂತ ಒಂದು ಪೆಕ್ಯುಲರ್ ಪ್ರಾಬ್ಲಮ್ಸ್ ಇದ್ರು ಥೆರಪಿ ವರ್ಕ್ ಆಗುತ್ತೆ.
ಹೌದು sir.
ನೀನ್ ಡಾಕ್ಟರ್ ತಗೋಗಿ ಬೆರಳು ಚೀಪ್ತಾನಂದ್ರೆ ಸೊಲ್ಯೂಷನ್ ಇಲ್ಲ, ಬಟ್ ಕಲರ್ ಥೆರಪಿನಲ್ಲಿ ಎಲ್ಲದಕ್ಕೂ ಸೊಲ್ಯೂಷನ್ ಕೊಡ್ಬೋದು.
Yes sir, thank you sir.
ಒಳ್ಳೇದಾಗ್ಲಿ ಮಾ, ಮಾಡ್ಕೊಂಡು ಹೋಗ್ರಿ.
Thank you sir.